ಎಲ್ರಿಗೂ ಸಹ ನಮಸ್ತೆ. Bigg Boss season twelve Kannada ಇದರಲ್ಲಿ ಯಾರು ಬಿಗ್ ಬಾಸ್ winner ಕಪ್ಪನ್ನು ಎತ್ತಾರೆ, ಟ್ರೋಫಿಯನ್ನು ಎತ್ತಿ ಹಿಡಿಯುವಂತಹ ಕಂಟೆಸ್ಟೆಂಟ್ ಯಾರು ಅನ್ನುವಂತಹ ಪ್ರಶ್ನೆ ಏನಿದೆ, ಈಗ ಹಲವಾರು ಕಡೆ ಇಡೀ ಕರ್ನಾಟಕದಾದ್ಯಂತ ಮಾತ್ರ ಅಲ್ಲದೆ ಇಡೀ ಪ್ರಪಂಚಾದ್ಯಂತ ಕನ್ನಡ ಬಿಗ್ ಬಾಸ್ ಶೋನ ಬಗ್ಗೆ ಈಗ ಕೇಳಲಾಗ್ತಾ ಇದೆ. ಇಲ್ಲಿಯವರೆಗೂ ಸಹ ಯಾವುದೇ ರೆಕಾರ್ಡ್ ಏನಿದೆ ಬಿಗ್ ಬಾಸ್ ತೆಗೆದುಕೊಂಡಿರುವಂತಹ winner ನ ವೋಟ್ ಎಲ್ಲ ರೆಕಾರ್ಡನ್ನು ಸಹ ಧೂಳಿಪಟ ಮಾಡಿದೆ ಈ ಸಲದ ಬಿಗ್ ಬಾಸ್ ಸೀಸನ್ ಹನ್ನೆರಡು. ಯಾಕೆ ಹೀಗೆ ಅಂತ ಅಂದರೆ, ಅಷ್ಟೊಂದು ನೋಡುಗರ ಸಂಖ್ಯೆ, ಅದನ್ನು ನೋಡಿ ಅವರು ನಮ್ಮ ಮನೆಯವರೆಂದು ತಿಳಿದು ಓಟನ್ನು ಜನ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಅಷ್ಟೊಂದು ವೋಟ್ ಬಂದಿರುವಂಥದ್ದು. ಕಳೆದ ಬಾರಿ ಎಲ್ಲ ಜನ ವೀಕ್ಷಣೆ ಮಾಡ್ತಾಯಿದ್ರು ಕೂಡ ಹೌದು, ಆದರೆ ವೋಟನ್ನು ಹಾಕ್ತಿರ್ಲಿಲ್ಲ. ಆದರೆ ಈ ಸಲ ಬಿಗ್ ಬಾಸ್ ನೋಡುವುದರ ಜೊತೆ ಜೊತೆಗೆ ಈಗ ಓಟನ್ನು ಸಹ ಹಾಕ್ತಾ ಇದ್ದಾರೆ. ಹಾಗಾಗಿ ಬಿಗ್ ಬಾಸ್ಗೆ ತುಂಬಾ ದೊಡ್ಡ ಮಟ್ಟದ ಕ್ರೇಜ್ ಇದೆ. ನಿನ್ನೆ ಬಿಗ್ ಬಾಸಲ್ಲಿ ಹೇಳ್ತಾ ಇದ್ರು ಸುದೀಪ್ ಅವರು, ಮೂವತ್ತ ಏಳು ಕೋಟಿಗಿಂತ ಅಧಿಕ ವೋಟ್, ಇನ್ನೂ ಕೂಡ ವೋಟ್ ಹಾಕುವಂತಹ ಸಮಯ ಇದೆ ಅಂತ ಹೇಳಿ. ಹಾಗಾದರೆ ಬಿಗ್ ಬಾಸ್ winner ಯಾರಾಗಬಹುದು ಅನ್ನುವಂತಹ ಪ್ರಶ್ನೆಗೆ ಇಡೀ ಕರ್ನಾಟಕದ ಜನತೆ ಅಂದಿನಿಂದ ಇಲ್ಲಿಯವರೆಗೂ ಸಹ ಹೇಳ್ಕೊಂಡು ಬರ್ತಾ ಇರುವಂತಹ ಒಂದೇ ಹೆಸರು, ಅದೇ ಗಿಲ್ಲಿ. ಗಿಲ್ಲಿಯವರು ಒಂದು ಏನು ಒಂದು ಕೊನೆಯದಾದಂತಹ ಒಂದು ಒಂದು ಸೀಕ್ವೆನ್ಸ್ ಇರುತ್ತೆ, ಅದರಲ್ಲಿ ಗಿಲ್ಲಿಯವರು ತನಗಿಂತ ಮೇಲೆ ಅಂತ ಹೇಳಿ ಕಾವ್ಯ ಅವರ ಫೋಟೋವನ್ನು ಇಡ್ತಾರೆ. ಕಾವ್ಯ ಅವರ ಫೋಟೋವನ್ನು ಇಟ್ಟು ಹೇಳ್ತಾರೆ, ನನಗಿಂತ ಅವರು ದೊಡ್ಡ ಒಂದು ದೊಡ್ಡ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಿ ಕೂಡ ಹೇಳ್ತಾರೆ. ಇದನ್ನು ನೋಡಿ ಎಲ್ಲ ಗಿಲ್ಲಿ ಅಭಿಮಾನಿ ಹೇಳ್ತಿದ್ದಾರೆ, ಕಾವ್ಯರನ್ನು ಗಿಲ್ಲಿ ಬಿಟ್ಕೊಟ್ಟಿಲ್ಲ ಅಂತ ಹೇಳಿ. ಗಿಲ್ಲಿ ಗೆಲ್ಲೋದಂತೂ ಖಚಿತ.